ಎಲ್ಲರಿಗೂ ನಮಸ್ಕಾರ and welcome back to my channel. ನಾನು ನಿಮ್ಮ ಅನುಷಾ ವೇಣುಗೋಪಾಲ್. ಸೊ ಎಲ್ಲರಿಗೂ ಗೊತ್ತಿರಂಗೆ ನಾನು ಇಂಡಿಯಾಲಿದ್ದೆ ಆ್ಯಂಡ್ ನೀವು ಎಲ್ಲ ವೀಡಿಯೋಸು ನೋಡಿದ್ರಿ. ಸೊ ಇವಾಗ ನಾನು ವಾಪಸ್ ಕ್ಯಾನಡಾಗೆ ಹೊರಟಿದ್ದೀನಿ ಆ್ಯಂಡ್ ಇದು ನಾನು ಹೋಗೋಕ್ಕೆ ಮುಂಚೆ ಲಾಸ್ಟ್ ಗೆಟ್ ಟುಗೆದರ್. ಸೊ ನಮ್ಮ ಅತ್ತೆ ಮನೇಲಿ ಇಟ್ಕೊಂಡಿದ್ದಾರೆ, ಅಂದರೆ ನಮ್ಮ ನಾಗೋ ಆಂಟಿ ಮನೇಲಿ. ಸೊ ಎಲ್ಲರೂ ಇವತ್ತು ಸೇರ್ತಾ ಇದ್ದೀವಿ. ಸೊ ಫೈನಲ್ ಗುಡ್ ಬೈ ಹೇಳ್ತಾ ಇದ್ದೀನಿ ನಾನು ಹೊರಡೋಕ್ಕಿಂತ ಮುಂಚೆ. So will be lot of fun. So ಎಲ್ಲರ ಹತ್ರ ಮಾತಾಡ್ಸ್ತೀನಿ, ಒನ್ ಲಾಸ್ಟ್ ಇಂಟರಾಕ್ಷನ್ ಮಾಡ್ತೀನಿ. So let's see how it goes. ಬನ್ನಿ ಹೋಗೋಣ.
ನಮ್ಮ ಫ್ಯಾಮಿಲಿ ಗೆಟ್ ಟುಗೆದರ್ ಎಲ್ಲ ಸ್ಟಾರ್ಟ್ ಆಗೋದೇ ಆಟಗಳಿಂದ. ಒಂದು ಗ್ಯಾಂಗ್ ಫುಲ್ಲು ಚೌಕಾಬಾರ ಆಡ್ತಾಯಿದ್ರೆ, ಇನ್ನೊಬ್ಬರು ಕಾರ್ಡ್ಸ್ ಆಡ್ತಾ ಇದ್ದೀವಿ. ಇದೇ ಥರ ನಾವೆಲ್ಲರೂ ಗ್ರೂಪ್ಸ್ ಆಗಿ ಆಡ್ತಾನೆ ಇರ್ತೀವಿ. ಆ್ಯಂಡ್ ಇನ್ನು ಸ್ವಲ್ಪ ಜನ ಕಿಚನಲ್ಲಿ ತುಂಬಾ ಬ್ಯುಸಿ ಆಗಿದ್ದರು, ಯಾಕೆಂದರೆ ವೆರೈಟಿ ಆಫ್ ಫುಡ್ಸ್ ಅಂತೂ ಕುಕ್ ಆಗ್ತಾ ಇತ್ತು.
ಆ್ಯಂಡ್ ಇದ್ರ ಮಧ್ಯದಲ್ಲಿ ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳಲೇಬೇಕು. ಆ್ಯಂಡ್ ನಾನು ಈ ವಿಷಯದ ಬಗ್ಗೆ ಎಲ್ಲೂ ಯಾವತ್ತೂ ಏನೂ ಮಾತಾಡಿಲ್ಲ, because ನನಗೇನಾದರೂ ಒಂದು ವಿಷಯದಲ್ಲಿ ಬೇಜಾರಾದರೆ ನಾನು ಸ್ವಲ್ಪ ಆ ವಿಷಯದ ಬಗ್ಗೆ ಸೈಲೆಂಟ್ ಹಾಕ್ತೀನಿ and I don't like to talk about it. And ಈ ವಿಷಯನೂ ಅಷ್ಟೇ, it's one of the saddest news for whole Karnataka ಅಂತಲೇ ಹೇಳ್ತೀನಿ. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಬೆಳಗ್ಗೆ ಎದ್ದೆ ಆ್ಯಂಡ್ ಫೋನ್ ನೋಡಿದಾಗ ದೊಡ್ಡ ಶಾಕ್ ಆದಿತ್ತು. ಆ್ಯಂಡ್ ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ನಾನು ಟಿ ವಿ ಮುಂದೆ ಕೂತ್ಕೊಂಡು ಪ್ರತಿಯೊಂದು ನೋಡಿದೆ, ತುಂಬಾ ಆಗ್ತದೆ. It's like ಯಾರು ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ ಅವ್ರು ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತ. ಆ್ಯಂಡ್ ನನ್ನ ಪಪ್ಪಾಗೆ ಆಸೆ ಇತ್ತು ನಾನು ಇಂಡಿಯಾಗೆ ಬಂದಾಗ ಹೋಗಬೇಕು, ಅವರು ನೋಡಿಕೊಂಡು ಆಶೀರ್ವಾದ ತೊಗೊಂಡು ಬರಬೇಕು ಅಂತ. ಆ್ಯಂಡ್ ಅದಕ್ಕೋಸ್ಕರ ನಾನು ನನಗೆ ಕೆನಡಾ ಹೊರಡೋಕ್ಕಿಂತ ಮುಂಚೆ ನಾನು ಹೋಗಿ ಬಂದೆ. And to be very frank, I never ever wanted to watch Appu sir like this, but ಅವ್ರೆಲ್ಲ ಶೋಲು ಹೇಳಂಗೆ the show must go on. And ಅವ್ರ ಸ್ಮೈಲಲ್ಲಿ ತುಂಬ ವಿಷಯ ಇದೆ. ಲೈಕ್ ಅವ್ರೆಲ್ಲರಿಗೂ ಹೇಳ್ತಾ ಇದ್ದು ಇಷ್ಟೇ, ಎಲ್ಲರೂ ಖುಷಿಯಾಗಿರಿ ಆ್ಯಂಡ್ ಆ ಖುಷಿನ ಎಲ್ಲರಿಗೂ ಸ್ಪ್ರೆಡ್ ಮಾಡಿ ಅಂತ. ಆ್ಯಂಡ್ ನಾವು ಇದೇ ರೊಟೀನಲ್ಲಿ ಫಾಲೋ ಮಾಡೋಣ. And being one of
Appu sir ನಿಜವಾಗ್ಲೂ ಈಗಲೂ ನಮ್ಮ ಜೊತೆ ಇದ್ದಾರೆ ಅನ್ನೋಕ್ಕೆ ಈ ಅಭಿಮಾನಿಗಳೇ ಸಾಕ್ಷಿ. ಈಚೆ ಬಂದಿದ ತಕ್ಷಣ ತುಂಬ ಜನ ಅನ್ನದಾನ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ಬ್ಲಡ್ ಬ್ಯಾಂಕ್ ಕೂಡ ಇದೆ. ಯಾರಾದ್ರು ಈಚೆ ಬಂದಿದ ತಕ್ಷಣ ಬ್ಲಡ್ ಕೊಡಬೇಕಂತ ವಿಶ್ ಮಾಡಿದ್ರೆ ಇಮಿಡಿಯೇಟಾಗಿ ಕೊಡ್ಬೋದು. ಆ್ಯಂಡ್ ತುಂಬ ಜನ ಫ್ಯಾನ್ಸ್ ತುಂಬ ರೀತಿಲಿ ಮಾಡ್ತಾರೆ. ಎಷ್ಟೊಂದು ಜನ ಕ್ಯಾಲೆಂಡರ್ಸ್ ಕೊಡ್ತಾಯಿದ್ರು. ಆಮೇಲೆ ಮೊಬೈಲ್ ಬ್ಯಾಕ್ ಕೇಸಸಲ್ಲಿ ಅವ್ರ ಫೋಟೋಸ್ನ ಆನ್ the spot ಯಾವ್ದು ಬೇಕೋ ಅದು ಪ್ರಿಂಟ್ ಮಾಡಿ ಕೊಡ್ತಾಯಿದ್ರು. And to be very frank, ಈ ಥರ ವಿಷಯಗಳು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇಷ್ಟು ಪ್ರೀತಿ ಅವ್ರು ಗಳಿಸಿದ್ದಾರೆ ಅಂದರೆ ರಿಯಲಿ ಹ್ಯಾಟ್ಸ್ ಆಫ್. ಸೊ ನಾವೆಲ್ಲರೂ ಅವ್ರ ಸ್ಮೈಲ್ನ ಫಾಲೋ ಮಾಡಿಕೊಂಡು ಅವ್ರು ಇಲ್ಲೇ ನಮ್ಮ ಜೊತೆ ಇದ್ದಾರೆ ಅಂತ ನಾವೆಲ್ಲರೂ ಖುಷಿ ಖುಷಿಯಾಗಿದ್ದು ಅವ್ರ ಫ್ಯಾಮಿಲಿಗೆ ಸಪೋರ್ಟ್ ಮಾಡೋಣ.
ಹೆಂಗಿತ್ತು, ಹೆಂಗ್ ಎಂಜಾಯ್ ಮಾಡಿದೆ?
ತುಂಬ ಎಂಜಾಯ್ ಮಾಡಿದ್ರು ಚೆನ್ನಾಗಿ.
ಹಾ
ಅದು ಕಳ್ಸ್ಕೊಡೋಕ್ಕೆ ಒಂಥರ ಆಗ್ತೈತೆ. ಅದು ನಮ್ಮ ಫ್ಯಾಮಿಲಿಲಿ ಎಷ್ಟೋ ಜನ ಬಂದು ಹೋಗಿದ್ದಾರೆ, ಈ ಥರ ಖುಷಿ ಅನುಭವಿಸೇ ಇಲ್ಲಪ್ಪ.
ಅಲ್ವಾ?
ಹೌದೌದು, ಅದು ತುಂಬಾ ಖುಷಿ ಆಯ್ತಪ್ಪ. ಅದೇ ಅದಕ್ಕೆ ನಾನು ಎರಡು ದಿವಸ ಇಲ್ಲೇ ಇರಬೇಕಂದ್ರೆ ಸೆಟ್ಲಾಗ್ಬಿಟ್ಟಿದ್ದೀನಿ ನಾಗಮನೆ ಎಲ್ಲಂದ್ರಲ್ಲಿ.
ಇವಾಗ ನಾವು ಹೋಗ್ತಾ ಇರೋದಕ್ಕೆ ಎಲ್ಲಂದ್ರಲ್ಲಿ.
ಹಾಂ,
ಸೊ ನಾನು ಏರ್ಪೋರ್ಟಿಗೆ ಬರ್ತೀಯಾ ಕಳ್ಸ್ಕೊಡಕ್ಕೆ?
ಓ ಬರ್ತೀನಿ.
ಹೇಳಿ ಕಲ್ಪನಾ ಆಂಟಿ, ಹೆಂಗ ಅನ್ಸ್ತು ನಾನು ಬಂದು ಇವಾಗ ಹೋಗ್ತಾ ಇರೋದು?
ಅನುಷಾ, ನೀನು ಬಂದಾಗಿಂದ ಒನ್ ಡೇನೂ ಮನೇಲಿಲ್ಲ. ಚೆನ್ನಾಗಿ ಸುತ್ತಾಡಿದ್ದೀವಿ, ಚೆನ್ನಾಗಿ ತಿಂದಿದ್ದೀವಿ, ಚೆನ್ನಾಗಿ ದಪ್ಪ ಆಗಿದ್ದೀವಿ. ಒನ್ ಮಂತ್ ಹೆಂಗೆ ಕಳೀತಂತಲೇ ಗೊತ್ತಾಗಲಿಲ್ಲ. ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು, ಮರೆಯೋಕ್ಕೆ ಆಗಲ್ಲ ಅನುಷಾ. ತುಂಬ ಚೆನ್ನಾಗಿತ್ತು Anusha. Thank you, thank you Sunita. ಆಯಿತು, thank you Anusha, ಚೆನ್ನಾಗಿತ್ತಪ್ಪ, ಖುಷಿ ಆಯಿತು,
ಸೊ ಇದು ಲಾಸ್ಟ್ ಗೆಟ್ ಟುಗೆದರ್ ಅಲ್ವಾ? So
ಖುಷಿ ಆಯಿತು, ಮರೆಯೋಕ್ಕಾಗಲ್ಲ. ಮೆಮೊರೀಸ್ ಚೆನ್ನಾಗಿತ್ತು, ರೆಟ್ರೋ ರೌಂಡ್ ಚೆನ್ನಾಗಿತ್ತು, ಅದನ್ನು ಮರೆಯೋಕ್ಕಾಗಲ್ಲ.
ನಾಳೆನೂ ಮಾಡ್ಬೋದು, ನಾಳೆನೂ ಮಾಡ್ಬೋದು ಅಂದೆ ಗೆಟ್ ಟುಗೆದರ್.
ಎಲ್ಲ ಚೆನ್ನಾಗಿತ್ತು ಅನುಷಾ, thank you ಮಾ.
Everybody, my name is Ashi. Here are we in Anu Chikki's YouTube channel. I don't know what to talk.
how did you feel when I came back? Are you happy?
Yes.
I'm going. How are you feeling?
Bad.
Bad or sad?
Yes. Sad.
So tell, how did you feel when I came? How, how much fun we had?
That's so much fun.
Tell, explain.
When Anu Chikki came, it was so fun. So fun.
How much you love me, Ashu? This much?
Yes.
Dog.
Talk anything you want about Anu Chikki. No, no, you tell whatever, whatever you want about Anu.
Joy.
Vada aunty. ಬೇಡ, ಕ್ಯಾನ್ಸಲ್ ಆಂಟಿ, ಮರ್ತೋಗ್ಬಿಟ್ಟವ್ರು ವಡೆ ಮಾಡಿ.
ಹಾಯ್.
ಹೇಳಿ ಆಂಟಿ, ಏನೇನು ಅಡುಗೆ ಮಾಡಿದ್ರಿ ಅವತ್ತು?
ಇದು ಕುಷ್ಕ ರೈಸ್ ಥರ, ಗೀ ರೈಸ್ ಕುಷ್ಕ ರೈಸ್ ಥರ.
ಓಕೆ
ಅದಕ್ಕೆ ಕೈಮಾ ಬಾಲ್ಸು, ಕೈಮಾ ಸಾರು,
ಓಕೆ.
ಮತ್ತು ಇದು ಹ್ಞೂ ಇಕ್ಕಿದ ಬೇಳೆ ಸಾರು, ಇದು ಕಾಲು ಸೂಪು, ಇದು chilli chicken, pep pepper chicken, chilli chicken pepper chicken.
ಇದ್ಕಿದ ಬೇಳೆ ಸಾರು,
ಇದು ಎಗ್ ಕರಿ, ಎಗ್ ಹಾಕಬೇಕು. ಇದು ರಸಮ್, ಇದು ಒತ್ತು ಶಾವಿಗೆ ಅಂತೀವಲ್ಲ ಸ್ವೀಟ್, ಇದು ಶಾವಿಗೆ.
ಸ್ವೀಟು. ಸೊ ಇದು ನಮ್ಮ ನಾಗು ಆಂಟಿ, ಇದು ಅವ್ರ ಮನೆ. ಸೊ ಇಷ್ಟು ವೆರೈಟಿ ಆಫ್ ಅಡುಗೆ ಮಾಡಿದ್ದಾರೆ ನನಗೋಸ್ಕರ. Thank you so much aunty.
ಏನ್ ಬೇಕಮ್ಮ?
ಅಜ್ಜಿ ಹೇಳು, ನಾನು ಬಂದಿದ್ದಕ್ಕೆ ಎಷ್ಟು ಖುಷಿ ಆಯ್ತು?
ತುಂಬ ಸಂತೋಷ ಆಯ್ತಮ್ಮ, ತುಂಬ ಖುಷಿ ಆಯ್ತಮ್ಮ.
ನಾನು ಹೋಗ್ತಾ ಇರೋದಕ್ಕೆ
ಇವಾಗ ಇವಾಗ ಹೋಗಿ ಯಾಕೆ ಹೋಗ್ತಾ ಇದೀಯಾ, ಏನಕ್ಕೆ, ಇನ್ನೂ ಎರಡು ದಿವಸ ಇರಬೇಕು ಅನ್ನೋ ನಮ್ಗೆ ಆಸೆ ಅಮ್ಮ. ಅಷ್ಟು ನೀನು ಹೋಗ್ಬಾರ್ದು, ಇನ್ನೂ ಒಂದೆರಡು ದಿವಸ ಇರಬೇಕಾಗಿತ್ತು, ರಜೆ ತಗೊಬೇಕಾಗಿತ್ತು, ನೀನು ತಗೊಂಡಿಲ್ಲ, ಬೇಗ ಹೋಗ್ತಾ ಇದೀಯ, ನಮ್ಗೆ ಅದೇ ಬೇಜಾರು. ಚೆನ್ನಾಗಿರ್ಬೇಕಮ್ಮ, ದೇವರು ಆಯುಷ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಕಾಪಾಡ್ಲಮ್ಮ ಮಹಾತಾಯಿ ಜಗದೀಶ್ವರಿ.
ನಂಗೆ ಒಂಚೂರು ಚಪಾತಿ, ಒಂದೇ ಒಂದು ಒಂದೇ ಒಂದು ಚಪಾತಿ.
ಇಲ್ಲಿ ಚಿಕನ್ಗಳಿದೆ.
ಒಂದ್ ಸಾಕು, ಒಂದ್ ಸಾಕು ಅಭಿ, ಒಂದ್ ಸಾಕು.
ಎಷ್ಟು ತಲೆ ನೋವ್ತಾ ಇದೆ
ಅದೊಂಚೂರು ಚಿಲ್ಲಿ ಚಿಕನ್ ಹಾಕು, ಇದಾಕು ಚಿಲ್ಲಿ ಚಿಲ್ಲಿ ಚಿಕನ್ ಪ್ಲೇಟ್ ಇಡಿ.
ವೇಸ್ಟ್ ಹಾಕಕ್ಕ ನಂಗೂ ವೇಸ್ಟ್ ಹಾಕಕ್ಕೆ ಇದು ಕವರ್ ಬ್ಯಾಗ್ ಕೊಡಮ್ಮ.
ಪ್ಲಾಸ್ಟಿಕ್ ತಗೋ, ಏನು ಬೇಕು ಹಾಕೋ, ಏನು ಬೇಕು ಹಾಕೋ.
ಇರು, ಹಂಗೆ ಇಟ್ಕೋ. ಕರಿ ಏನೂ ಇಲ್ವಾ ಚಿಕನ್ದು?
ಚಿಕನ್ ಇದ್ದಿದೆ ನೋಡ ರೆಡ್ಡು,
ಹಾಕು ಒಂಚೂರು.
ಆಮೇಲೆ ಇದು ಪೆಪ್ಪರ್ ಇದೆ ನೋಡ,
ಒಂಚೂರು ಕರಿ ಮಾತ್ರ ಹಾಕು.
ಪೀಸ್ ಬೇಡ
ಬೇಡ. ಒಂಚೂರು ಗೀ ರೈಸ್ ಹಾಕ್ಬಿಡು ಸೈಡಲ್ಲಿ.
ಅದು ಪೆಪ್ಪರು
ಬೇಡ ಬೇಡ, ಒಂಚೂರು ಗೀ ರೈಸ್ ಹಾಕ್ಬಿಡು. ಅಲ್ಲಿದೆ ನೋಡೆಲ್ಲ.
ಹೀರೆ.
I love you, I know
ಅಲ್ಲ, ಇವಾಗಲ್ಲ, ಬರ್ಬೇಕಾರೆ.
ನೀವಿಬ್ರು ಹಾಕಿ.
ಕ್ಯಾನ್ಸಲ್.
ಸುಷ್ಮಾ ನಂಗಲ್ಲ ಕೊಡೋದು ಸೋರಾಗತ್ತೆ ಈ ಗಂಟೆ ಬಂದ್ಬಿಡುತ್ತೆ.
ಅಯ್ಯೋ, ಬಂದು ತಿನ್ನೋದೇನಾ? ತಿನ್ನಪ್ಪಲ್ಲ ಅದು.
ಸೋರೆ ಅಲ್ಲ, ಸುಮ್ಮನೆ ಹಾಕ್ಸಿದ್ರಪ್ಪ ಕೆಳಗಡೆ.
ಅಯ್ಯೋ, ಸುಮ್ನೆ ಎಲ್ಲಿ?
ನೀನು ಅಮ್ಮ ಕೊಡ್ತಾಳೆ.
ತಗೋ, ಇಲ್ಲಿದೆ ಸ್ಪೂನು.
ಏ ಹಂಗೆ ಚೆನ್ನಾಗಿತ್ತು, ಯಾಕೆ ಸ್ಪ್ರೆಡ್ ಮಾಡ್ದೆ?
Thank you.
ಅನ್ಕೊಂಡಾಗ ಥರ್ಟಿ ಡೇಸ್ ನನ್ಗೆ ಸಾಕಾಗಲ್ಲ ಏನಕ್ಕೂ ಅನ್ಕೊಂಡಿದ್ದೆ. ಬಟ್ ಟೂ ಇಯರ್ಸ್ ಆದ್ಮೇಲೆ ಬಂದ್ಮೇಲೆ ಇಷ್ಟು ವಾಪಸ್ ಪ್ರೀತಿ ಸಿಗುತ್ತೆ ಅಂತ ನಿಜ. To be very frank, I am the most luckiest ಅಂತ ತುಂಬಾನೇ ಅನ್ಸ್ತು. Because ಪ್ರತಿ
ಎಷ್ಟು ಬೇಗ ಆಗೋಯ್ತು ಒನ್ ಮಂತ್.
ಸೀರಿಯಸ್ ಆಗಿ ಎಲ್ಲರೂ ಕೇಳಿದಾಗ thirty days thirty five days ಏನ್ ಯೂಸ್ ಅಂದ್ರು, ಬಟ್ ಸೀರಿಯಸ್ ಆಗಿ ನನ್ನ ಫ್ಯಾಮಿಲಿ ಜೊತೆ ನಂಗೆ ಅದು ಸಾಕಾಗ್ಲೇ ಇಲ್ಲ. Thank you, thank you so much, because ಪ್ರತಿಯೊಬ್ರು ನಂಗೆ ತುಂಬಾನೇ ಪ್ರೀತಿ ಕೊಟ್ರಿ, ಎಲ್ಲರೂ ನನ್ ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರಿ, ಪ್ರತಿಯೊಂದು ಲೈಕ್ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರಿ. To be very frank, I am so proud to tell this is my family ಅಂತ. ನಾನು ವಾಪಸ್ ಹೋದ್ಮೇಲೆ ನಾನು ಖಂಡಿತವಾಗ್ಲೂ ತುಂಬಾ ಇದೆ ಎಲ್ಲರಿಗೂ ಹೇಳಕ್ ಅಷ್ಟು ವಿಷಯ ಇದೆ.
ಸೀನಾ ಬೈತಾವನೆ ಅವರು.
ಲೈಕ್ thank you, ನಾನು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, because ಪ್ರತಿಯೊಬ್ರು ಲೈಕ್ ಎಷ್ಟೇ ಕೆಲಸ ಆಯ್ತು ಬಂದು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನನ್ನ ಜೊತೆ ಇದ್ದು ಎಲ್ಲ ಶೇರ್ ಮಾಡ್ರಿ. ಟು ಬಿ ವೆರಿ ಫ್ರಾಂಕ್, ನಾನು ತುಂಬಾ ಮೆಮರೀಸ್ ವಾಪಸ್ ತಗೊಂಡು ಹೋಗ್ತಾ ಇದೀನಿ. ಸೊ ನಾನು ತುಂಬಾ ಎಲ್ಲಾನು ಮಿಸ್ ಮಾಡ್ಕೊಂತೀನಿ. Thank you, thank you.
ನಿನ್ನಿಂದ ನಾವೆಲ್ಲ
Priya thanks, ಪ್ರಿಯಾಗೆಲ್ಲ ಎಲ್ಲರಿಗೂ thanks. ನಾನು ಯಾಕಂದ್ರೆ ಪ್ರತಿಯೊಬ್ರು ಎಲ್ಲಾ ರೀತಿಯಲ್ಲಿ ಎಲ್ಲಾನು ಮಾಡಿದ್ದಾರೆ. So thank you so much. ಒಬ್ರಿಗೆ thanks ಅಂತ ಹೇಳಕ್ಕಾಗಲ್ಲ.
ಇದು ಪ್ರಿಯಾದ ಎರಡನೇ
ಮಾಡಿದ್ದಾರೆ.
ಕೇಕಮ್ಮ ಬಾಮ್ಮ, ಕೇಕಮ್ಮ ಬಾಮ್ಮ. ಎಲ್ಲ ಬರ್ತಡೇ ಕೇಕ್ ಮಾಡ್ತಾರೆ. ನೀನ್ ಮಾಡಕ್ಕೆ. Thanks Priya. Cake cake ಮಾಡಿ. ಡ್ಯಾನ್ಸ್ ಆಡ್ಬಿಡು, ಅದು ಯಾವ್ದು ಆಡ್ತಾರೆ.
ಡ್ಯಾನ್ಸ್ ಡ್ಯಾನ್ಸ್ ನೋಡು.
ಅಷ್ಟೇ ಬಾ.
ಫೇವರೆಟ್ ಡ್ಯಾನ್ಸ್ ಆಡೋದು.
ಬಾಯ್ ಅಶೋಕ್.
ನನ್ನ ಬ್ಯಾಗು ಬೀರು ಮೇಲೆ ಇಟ್ಟಿದ್ದೆ.
ಎಲ್ಲಿ?
ಪಾಪ ಹತ್ರ ಹೋಗು.
Bye bye.